ವೀಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ನನ್ನ ಮಗಳು ಹುಟ್ಟಿದಬ್ಬ, ತುಂಬ ಖುಷಿ ಆಗ್ತಿದೆ. ಅವಳು ಹುಟ್ಟಿ ಇವತ್ತಿಗೆ ಹದಿಮೂರು ವರ್ಷ ಆಯಿತು. ಅವಳು ಒಂಥರ ಹುಟ್ಟಿದ ಮೇಲೆ ನಮ್ಮ ಮನೆಗೆ ಅದೃಷ್ಟ ಅಂತಲೇ ಹೇಳ್ಬೋದು. ಅವಳು ನೋಡಿದ ತಕ್ಷಣ ನಮಗೆ ಒಂದು ಖುಷಿ, ಸಂತೋಷ, ನಮಗೇನೇ ನೋವಿದ್ರೂ ನಾವು ಮರ್ತೋಗ್ತೀವಿ. ಕಂದ, ಈ ವಿಡಿಯೋ ಆಮೇಲೆ ನೋಡ್ತೀಯ ಅಂತ ಗೊತ್ತು. ವಿಶ್ you happy birthday ಕಂದ. ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರು. ನಿನ್ನ ಲೈಫಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲ ಸಿಗಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಇವಾಗ ಏನಂದರೆ ಪೂಜೆ ಎಲ್ಲ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಸೇರ್ಕೊಂಡು ಮಾಡಿಬಿಟ್ಟು ಹೋದರು. I mean ಹೋದರು ಅಂದರೆ ನಾನು ಕೂಡ ಟೆಂಪಲ್ಲಿಗೆ ಕರ್ಕೊಂಡು ಹೋಗಿ ಅವಳನ್ನ ಮತ್ತು ಇವಾಗ ಸ್ಕೂಲಿಗೆ ಡ್ರಾಪ್ ಮಾಡಿ ಬಂದ್ವಿ. ಈಗ ಮತ್ತೆ ಇವಾಗ ನಾವು ಸ್ವಲ್ಪ ಹೊರಗಡೆ ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ, ಸ್ವಲ್ಪ ಹೊರಗಡೆ ಹೋಗಬೇಕು. ಅದನ್ನು ಮುಗಿಸ್ಕೊಂಡು ಹಾಗೆ ಕೇಕ್ ಆರ್ಡ್ರ್ ಕೊಟ್ಟಿದ್ದೀವಿ, ಅದನ್ನು ಕೂಡ ತೊಗೊಂಡು ಮನೆಗೆ ಬರಬೇಕು. ಇಷ್ಟು ಇವಾಗ ಕೆಲಸ. ಆಮೇಲೆ ಬಂದು ಬರ್ಡೇಗೆ ಡೆಕೋರೇಷನ್ನ ಮಾಡಬೇಕು. ಒಂದು ಐಡಿಯಾ ಇದೆ ಯಾವ ರೀತಿ ಮಾಡಬೇಕು ಅಂತ, ನೋಡಬೇಕದು ಔಟ್ಪುಟ್ ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೇ ಬಿ ಇದು ಪಾರ್ಟ್ ಟೂ ಥರ ಬರುತ್ತೆ. birthday preparation vlog ಮತ್ತು birthdayvlog ಅಂತ ಎರಡು ವ್ಲಾಗ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಬನ್ನಿ. ಹಾಗೆ ಪ್ಲೀಸ್ ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ನನ್ನ ಮಗಳಿಗೆ ಕೊಡಿ, ಎಲ್ಲರೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಹೊಸ ಡ್ರೆಸ್ ಹಾಕ್ಕೊಂಡಿದ್ಲು, ಬಟ್ ಅದ್ರ ಕ್ಲಿಪ್ಪಿಂಗ್ನ ನಾನು ಶೇರ್ ಮಾಡೋಕ್ಕಾಗಿಲ್ಲ. ನೋಡೋಣ, ಅವಳು ಮಧ್ಯಾಹ್ನ ಹಂಗೆ ಬರ್ತಾಳಲ್ಲ, ಎಕ್ಸಾಮ್ ಬೇರೆ ಇದೆ ಇವತ್ತು ಕನ್ನಡ. ಚೆನ್ನಾಗಿ ಓದ್ಕೊಂಡಿದ್ಲು ಸೈನ್ಸು ಮತ್ತು ಕನ್ನಡ ಎರಡೂ ಕೂಡ. ಬರ್ಡೇ ದಿನ ಮತ್ತು ಬರ್ಡೇ ಮಾರನೇ ದಿನ ಬರೋ ಅಂಥದ್ದನ್ನು ಚೆನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಓದ್ಕೊಂಬಿಟ್ಟಿದ್ಲು ಮೊದಲೇ. ಹಾಗಾಗಿ ಅಷ್ಟೊಂದು ತಲೆನೋವು ಇರಲಿಲ್ಲ. ಬಟ್ ಇವಾಗ ಸ್ಕೂಲಿಗೆ ಹೋಗಿದ್ದಾಳೆ. ಅವಳು ಬಂದಮೇಲೆ ಅವಳು ಯಾವ ಡ್ರೆಸ್ ಹಾಕ್ಕೊಂಡಿದ್ಲು ಅಂತ ತೋರಿಸ್ತೀನಿ. ಅವಳಿಗೆ ಬ್ಲ್ಯಾಕ್ ಕಲರೇ ಇಷ್ಟ, ಬ್ಲ್ಯಾಕ್ ಕಲರೇ ಹಾಕ್ಕೊತೀನಿ ಅಂದು. ಸೊ ನಾನು ಏನು ಇದು ಮಾಡೋಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಎದ್ದು ಫಸ್ಟು ಬ್ಲ್ಯಾಕ್ ಕಲರ್ ಹಾಕ್ಕೊಳ್ಳೋದು ಬೇಡ, ಬೇರೆ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡು, ನಂತರ ಆಮೇಲೆ ನೀನು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗು ಅಂತ ಹೇಳಿದೆ. ಅವಳು ಸದ್ಯ ಪರವಾಗಿಲ್ಲ, ಖುಷಿ ಖುಷಿಯಾಗಿ ಒಪ್ಕೊಂಡು ಬೆಳಗ್ಗೆ ಪೂಜೆ ಮಾಡಿದ್ಲು. ಅದು ಒಂದು ಸಣ್ಣ ಕ್ಲಿಪ್ಪಿಂಗ್ ನಮ್ಮ ಮನೆಯವ್ರು ಮಾಡಿದ್ದಾರೆ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ಆಮೇಲೆ ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ.
ಇವಾಗ ಬಂದು ನಾನು ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಓಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ, ಸರಿನಾ? ಓಕೆ, ಬಾಯ್.
ಹಾಗೆ ನೋಡ್ತಿದ್ರಲ್ಲ, ಈ ಬಟ್ಟೆನ ಹಾಕ್ಕೊಂಡು ಇವಳು ದೇವ್ರ ದೀಪನ ಹಚ್ಚಿದ್ಲು. ಫುಲ್ ಏನು ರೆಡಿ ಆಗಿರಲಿಲ್ಲ, ಸುಮ್ಮನೆ ದೇವ್ರ ದೀಪ ಹಚ್ಚೋದಕ್ಕೆ ಮಾತ್ರ. ಮತ್ತು ಫಸ್ಟ್ ಫಸ್ಟೇ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಳ್ಳೋದು ಬೇಡ ಹುಟ್ಟಿದ ಹಬ್ಬದ ದಿನ ಅಂತ ಹೇಳಿ ನಾನು ಈ ಡ್ರೆಸ್ನ ಹಾಕಿಸಿ ಪೂಜೆ ಮಾಡಿ ಇವಳನ್ನ ಸ್ಕೂಲಿಗೆ ಬಿಟ್ವಿ. ಹಾಗೆ ಇವತ್ತು ಬೆಳಗ್ಗೆ ತಿಂಡಿ ಕೂಡ ಏನೂ ಮಾಡಿರಲಿಲ್ಲ ಮನೇಲಿ, ಯಾಕೆಂದರೆ ತುಂಬ ಟೈಮ್ ಆಗಿತ್ತು. ಕಸ ಗುಡಿಸಿ ಮನೆ ಒರೆಸಿ ಪೂಜೆ ಗೀಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಿ ಟೈಮ್ ಆಗ್ತಾಯಿತ್ತು. ಹಾಗಾಗಿ ನಮ್ಮ ಮನೆಯವರು ಏನು ಪರವಾಗಿಲ್ಲ ಬಿಡಮ್ಮ, ಅವಳಿಗೊಂದು ಇಡ್ಲಿ ತಿನ್ನಿಸಿ ಕಳಿಸೋಣ, ನಂತರ ನಾವು ಹೊರಗಡೆ ಕೆಲಸ ಏನಿದೆ ಅದನ್ನು ಮುಗಿಸ್ಕೊಂಬರೋಣ, ತಿಂಡಿ ಎಲ್ಲ ಮಾಡೋದು ಬೇಡ, ಮತ್ತೆ ತುಂಬ ಕೆಲಸ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಸರಿ ಅಂತ ಹೇಳಿ ಸುಮ್ಮನೆ ಆದೆ. ನಂತರ ನಾನು ಮತ್ತೆ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ದು ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನಂತರ ನಾವಿಲ್ಲಿ ಊಟದ ಟೈಮ್ ಆಗೋಗಿತ್ತು. ನಾವು ಬರೋ ಅಷ್ಟರಲ್ಲಿ ತ ನನ್ನ ಮಗಳಿಗೆ ಸ್ಕೂಲ್ ಕೂಡ ಬಿಟ್ಟಿತ್ತು ಟ್ವೆಲ್ ತರ್ಟಿಗೆ. ಹಾಗೆ ಅವಳನ್ನ ಕರ್ಕೊಂಡು ಬಂದು ಇಲ್ಲಿ ಅವಳಿಗೆ ಊಟ ಮಾಡಿಸೋಣ, ಬೆಳಿಗ್ಗೆ ಬರೀ ಒಂದು ಇಡ್ಲಿ ತಿನ್ಕೊಂಡು ಹೋಗಿದ್ದಷ್ಟೇ, ಊಟ ಮಾಡಲಿ ಅಂತ ಹೇಳಿಬಿಟ್ಟು ಇಲ್ಲಿ ಕರ್ಕೊಬಂದಿದ್ವಿ. ಹಾಗೆ ಇದು ಅವಳ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅವಳಿಗೆ ಗಿಫ್ಟ್ ಕೊಟ್ಟಿರೋ ಅಂಥದ್ದು. ಅವಳು ಫಸ್ಟಿಗೆ ಬಂದು ಇದು ಚಾಕ್ಲೇಟ್ ಕೊಟ್ಟಿದ್ದಾಳೆ, ಡಾರ್ಕ್ ಫ್ಯಾಂಟಸಿದು ಅಂತ ಅವಳು ಅಂದ್ಕೊಂಡ್ಲು ಬಾಕ್ಸ್ ನೋಡಿ. ಆಮೇಲೆ ನಾನು ಒಳಗಡೆ ಬೇರೆ ಏನೋ ಇರುತ್ತೆ ಅನಿಸುತ್ತೆ, ಒಂದ್ಸರಿ ಚೆಕ್ ಮಾಡು ಅಂತ ಹೇಳಿದೆ. ಅದನ್ನು ಓಪನ್ ಮಾಡಿ ನೋಡಿದ್ಲು. ಅವಳು ಗಿಫ್ಟ್ಸ್ನೆಲ್ಲ ನೋಡಿ ತುಂಬ ಖುಷಿಪಟ್ಲು. ಮಕ್ಕಳಿಗೆ ನಾವು ಎಷ್ಟೇ ಏನೇ ದುಡ್ಡು ಖರ್ಚು ಮಾಡಿ ಮಾ ಎಷ್ಟೇ ಮಾಡಿದ್ರೂ ಕೂಡ ಅವರು ಇಷ್ಟಪಡೋವಂಥ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಪ್ರೀತಿಯಿಂದ ಕೊಡೋ ಅಂಥ ಕೆಲವೊಂದು ಗಿಫ್ಟ್ಸು ತುಂಬ ಇಷ್ಟ ಆಗುತ್ತೆ. ಹಾಗೆ ನನ್ನ ಮಗಳಿಗೂ ಕೂಡ ಅಷ್ಟೇ, ಅವಳು ಕೊಟ್ಟಿರೋ ಗಿಫ್ಟ್ಸು ತುಂಬ ಇಷ್ಟ ಆಯಿತು. ಹಾಗೆ ಎಲ್ಲರೂ ಕೊಟ್ಟಿದ್ದ ಗಿಫ್ಟನ್ನು ತುಂಬ ಇಷ್ಟಪಟ್ಟಳು. ನಮಗಂತೂ ತುಂಬ ಖುಷಿ ಆಯಿತು. ಹಾಗೆ ಅವಳಿಗೆ ಸ್ವಲ್ಪ ಬಲವಂತ ಮಾಡಿ ಸ್ವಲ್ಪ ಊಟ ಮಾಡಿಸ್ತಾ ಇದ್ವಿ, ಏಕೆಂದರೆ ಅವಳು ಊಟ ಮಾಡೋದಕ್ಕೆ ರೆಡಿ ಇರ್ತಾ ಇರಲಿಲ್ಲ. ಹಾಗೆ ತುಂಬ ತಮಾಷೆ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಈಗ ಕೇಕ್ ಆರ್ಡ್ರ್ ಕೊಟ್ಟಿದ್ವಿ, ಅದನ್ನು ಕೂಡ ತೊಗೊಂಡು ಮನೆ ಕಡೆ ಹೋಗಬೇಕು. ಈಗಂತೂ ಸೌತ್ ಮೀಲು ಬರೀ ಮಧ್ಯಾಹ್ನದ ಹೊತ್ತು ಮಾತ್ರ ಸಿಗುತ್ತೆ, ನೈಟ್ ಹೊತ್ತು ಯಾವಾಗಲೂ ನಾರ್ತ್ ಮೀಲೇ ಸಿಗೋ ಅಂಥದ್ದು. ಹಾಗಾಗಿ ನಾವು ಸೌತ್ ಮೀಲ್ ತಿಂದು ತುಂಬ ದಿನ ಆಗಿತ್ತು. ಮಧ್ಯಾಹ್ನ ಬಂದು ನಾವು ಸೌತ್ ಮೀಲ್ನೇ ತೊಗೊಂಡ್ವಿ. ತುಂಬ ಪರವಾಗಿಲ್ಲ, ಚೆನ್ನಾಗಿತ್ತು. ಊಟ ಮಾಡಿದ್ವಿ ಹೊಟ್ಟೆ ತುಂಬ. ಹಾಗೆ ನನ್ನ ಮಗಳು, ನನ್ನ ಹಸ್ಬೆಂಡ್ ಇಬ್ಬರು ಕೂಡ ತಮಾಷೆ ಮಾಡ್ತಾಯಿದ್ರು.
ಏನು ಮಾಡ್ತಿದ್ದೀವ?
ಅಡುಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ ನೈಟಿಗೆ.
ಹ್ಞೂ, ಏನು ಅಡುಗೆ?
ಇವಾಗ ಬಂದ್ವಿ. ಆ್ಯಕ್ಚುಲಿ ಏನಾಯ್ತಂದರೆ ಬರೋದೇ ಲೇಟ್ ಆಯಿತು, ಕೆಲಸ ಎಲ್ಲ ಮುಗಿಸ್ಕೊಂಡು. ಹಾಗೆ ನನ್ನ ಮಗಳಿಗೆ ಎಕ್ಸಾಮ್ ಮುಗ್ದಿತ್ತು, ಅವಳನ್ನ ಕರ್ಕೊಂಡೋಗಿ ಸ್ವಲ್ಪ ಊಟ ಮಾಡಿಸ್ಕೊಂಡು ಮನೆಗೆ ಕರ್ಕೊಬಂದ್ವಿ. ಟೈಮ್ ಬಂದ್ಬಿಟ್ಟು ಎಷ್ಟು ಗಂಟೆ ಆಗಿದೆ ರೀ ಟೈಮು?
ಎರಡು ಮುಕ್ಕಾಲು.
ಎರಡು ಮುಕ್ಕಾಲು ಆಗ್ತಾ ಇದೆ. ಬಟ್ ಇವಾಗ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ಅಲ್ಲಿ ನೋಡಿದ್ರೆ ಇನ್ನೂ ಡೆಕೋರೇಷನ್ ಕಂಪ್ಲೀಟ್ ಆಗಿಲ್ಲ. ತೋರಿಸಿ ಅಲ್ಲಿ ಆ ಕಡೆ ಅದು ಹಂಗಾಗಿದೆ.
ಆ ಕಡೆ ಹಂಗಾಗಿದೆ, ಈ ಕಡೆ ಹಿಂಗೆ ಕೂತಿದೆ. ಏನು ಮಾಡ್ತಿದ್ಯಾ? ಗಿಫ್ಟ್ ನೋಡ್ತಾ ಇದೀಯಾ? ಓಹೋ, ಏನೋ ಭರ್ಜರಿ ಗಿಫ್ಟ್ ಬಂದೈತೆ ನಿನಗೆ. ಹ್ಞೂ ಹ್ಞೂ ಹ್ಞೂ
ನೋಡು
ಹಾಂ,
ಏನೇನು ರೆಸಿಪಿ.
ಪು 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 ಪುಳಿಯೋಗರೆ.
ಪುಳಿಯೋಗರೆ ಮಾಡ್ತಾ ಇದ್ದೀನಿ,
ಹ್ಞೂ,
ಮತ್ತು ಮೊಸರನ್ನ ಮಾಡ್ತಾ ಇದ್ದೀನಿ.
ಪುಳಿಯೋಗರೆ ಮೊಸರನ್ನ.
ಹಾಂ, ಪುಳಿಯೋಗರೆ ನಾನು ಯೂಸ್ ಮಾಡೋದು ಗಣೇಶ ಪುಳಿಯೋಗರೆ.
ಇರು ಫಸ್ಟ್ ಹೇಳು.
ಚೆನ್ನಾಗಿರುತ್ತೆ. ನೀವು ಯಾರ್ಯಾರು ಯಾವ್ಯಾವ್ದು ಯೂಸ್ ಮಾಡ್ತೀರಾ ನೋಡಿ, ಇದು ಒಂದು ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಯಾವ್ದಾರು ನಮ್ಗೆ ಇಷ್ಟ ಆಗಿದ್ದೆ ಪುಳಿಯೋಗರೆ ಇದೆಯಲ್ಲ.
ಹ್ಞೂ,
ಹ್ಞೂ, ಅದು ಯಾವುದೋ ಎಮ್ ಟಿ ಆರ್ದು ಏನೋ ಅಷ್ಟು ಇಷ್ಟ ಆಗಲಿಲ್ಲ.
ಇದು ಚೆನ್ನಾಗಿರುತ್ತಲ್ಲ.
ಹ್ಞೂ, ತನ್ನೆ ಅಂತೂ ಪಂಚ ಪ್ರಾಣ ಇದು.
ಓಕೆ, ಇದು ಇವಾಗ ಆಯಿತು.
ಹ್ಮ್, ಚೆನ್ನಾಗಿರುತ್ತೆ.
ಹ್ಞೂ.
ರೈಸ್ಗೆ
ಏನ್ ಮಾಡ್ತಿದ್ಯಾ ಮಮ್ಮಿ?
ನೋಡು ಮಗನೇ, ಡೆಕೋರೇಷನ್ ರೆಡಿ ಮಾಡ್ತಾ ಇದ್ದೀನಿ. ಮಗನೇ, ನಿನ್ನ ಡ್ರೆಸ್ ಕಲರ್ ಬರುತ್ತಾ ಮಗನೇ?
ಹ್ಮ್, ಬರುತ್ತೆ.
ಹೌದಾ?
ಹ್ಮ್.
ನಿಮಗೆ ಡೌಟು ಬಂಗಾರಿ, ನಾವು ಅಂದ್ಕೊಂಡಂಗೆ ಪರ್ಫೆಕ್ಟಾಗಿ ಒಂದ್ಸರಿನೂ ಆಗೋದೇ ಇಲ್ವೇನೋ ಅಂತ ಅನಿಸುತ್ತೆ.
ಹ್ಮ್.
ನಮಗೆ ಯಾಕೆ ಕೇಕ್ ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ ಮೊನ್ನೆ.
ಇಷ್ಟ ಆಗ್ಲಿಲ್ಲ ಮಗು, ಇಷ್ಟಪಟ್ಲು.
ಹೈ, ಚೆನ್ನಾಗಿದೆಪ್ಪ ಕೇಕು.
ಹೌದಾ?
ಹಾ
ಹ್ಞೂ, ಚೆನ್ನಾಗೇ ಐತಲ್ಲಪ್ಪ, ಏನಾಗುತ್ತೆ?
ಏನು ಇಷ್ಟ ಇಲ್ಲ ಅಂತೇನೋ ಅಂತ ಅನ್ಕೊಂಡಿರಪ್ಪ ನಿಮ್ಗೆ.
ಹೇ ಇಲ್ಲ, ನನಗೆ ಕೇಕ್ ಇಷ್ಟ.
ನಿನಗೆ ಕೇಕ್ ಇಷ್ಟ ಬಿಡು, ಮಾಮೂಲಿ ತಿನ್ನಕ್ಕೆ ಅಂದ್ಬಿಟ್ಟು ನಾನು ರೇಗಿಸ್ತಾ ಇರೋದು ನೀನು.
ಹಾ
ಹ್ಮ್. ಮಾ, ಶೆಕೆ ಆಗ್ತಿಲ್ವಾ ಮಮ್ಮಿ?
ಶೆಕೆ ಆಗ್ತಾ ಇದೆ ಮಗ್ನೆ, ನಮ್ಮ ಮನೇಲಿ ಫ್ಯಾನ್ ಇಲ್ಲ. ನಮಗ್ ಫ್ಯಾನ್ ಹಾಕಿದ್ರೆ ಆಗಲ್ಲ.
ಹೌದಾ? ಹಂಗಾರ್ ಬಿಡು, ನಾನು ಹೋಗಿ ನನ್ನ ತಲೆನ ಫ್ರಿಜ್ಜಲ್ಲಿ ಇಟ್ಟು ಬರ್ತೀನಿ.
ಮಗಳೇ, ನಮ್ಮ ಮನೇಲಿ ಒಂದು ನಾನು ದೊಡ್ಡ ಪ್ಯಾನ್ ಇದೆಯಲ್ಲ, ಹಾಕು ಮಗಳೇ ಅದು.
ಆ.
ಪುಟಾಣಿದು ಮಗ್ನೆ, ನೀನ್ ನಿಂತ್ಕೊಂಡಲ್ಲ ಅದು.
ಹಾಕ್ತೀನಿ ತಡಿ ಪಪ್ಪ.
ಪಪ್ಪ ಏನ್ ಮಾಡ್ತಾರೆ ಹೋಗಿ ತೋರ್ಸೋಗು ಮಗ್ನೆ.
ಹ್ಞೂ.
ಪಪ್ಪನ್ ಕೊಟ್ಟಿರೋ ಕೆಲ್ಸನೇ.
ಹಾಯ್ ಹೇಳಪ್ಪ.
ಏನ ಹೇಳ್ಬೇಕವ್ವ?
ಹಾಯ್ ಹೇಳು.
ಈ ಕೈ ಕುಕ್ಕರ್ ಅನ್ಕೊಂಡಿದ್ದೀನಿ. ಆಯ್ ಹೇಳ್ಬೇಕು ಆಯ್ನ.
ಇದು ನಮ್ಮ ಮನೆಯ ಮಿನಿ ಫ್ಯಾನ್. ಗಾಳಿ ಬೀಸ್ಲ ಮಮ್ಮಿ?
ಅಮ್ಮ, ಎಷ್ಟು ದಿವಸ ಕೂಗ್ತಾ ಅನ್ನೋದು?
ಹನ್ನೊಂದ ಮೂರು ಮೂರು ಕೂಕ್ ಸಾಫ್ ಮಾಡ್ಬೇಕೆ?
ಸಾಕ
ಇದಕ್ಕೆ ಎರಡು ಲೋಟ ಇಡಿ ಆಮೇಲೆ ಮತ್ತೆ.
ಸಾಕ ಮಮ್ಮಿ.
ಇಲ್ಲಿ ನಾವು ಡೆಕೋರೇಷನ್ಗೆ ಬೇರೆ ಪ್ಲ್ಯಾನೇ ಮಾಡಿದ್ವಿ. ನಾನು ಒಂದು ಎಡವಟ್ಟು ಮಾಡಿದೆ. ಏನಂದರೆ, ಇಲ್ಲಿ ನಾನು ಮೆಟ್ಯಾಲಿಕ್ ಬಲೂನ್ನ ತರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು.
ಇಲ್ಲ
ಬಟ್ ನಾನು ಹೋಗಿ ಶಾಪಲ್ಲಿ ಮೆಟ್ಯಾಲಿಕ್ ಬಲೂನ್ ಕೊಡಿ ಅಂತಲೇ ಕೇಳಿದೆ.
ಬರ್ತಾ
ಅವ್ರು ಬಂದುಬಿಟ್ಟು ನಾರ್ಮಲ್ ಬಲೂನ್ನ ಕೊಟ್ಟಿದ್ದಾರೆ.
ಈ ಕಡೆ ಕಬಚ್ಚ ಇದ್ದಾವಲ್ಲ.
ನಾನು ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿಲ್ಲ.
ಅಲ್ಲ, ಇದು ಹಾಕ್ಬಿಡ್ತೀನಿ ಇದು ಒಂದು.
ಮನೆಗೆ ಬಂದುಬಿಟ್ಟು ಅಲ್ಲ, ಮೆಟಾಲಿಕ್ ಬಲೂನ್ಗೆ ರೇಟ್ ಜಾಸ್ತಿ ಅಲ್ವಾ, ಅದು ಹೆಂಗೆ ಬರೀ ನೂರು ರೂಪಾಯಿಗೆ ಎರಡು ಪ್ಯಾಕೆಟ್ ಹೆಂಗೆ ಕೊಟ್ಟರು ಅಂತ ನಾನು ಆಮೇಲೆ ಯೋಚನೆ ಮಾಡ್ತೀನಿ. ಅದು ಮನೆಗೆ ಬಂದಮೇಲೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಶಾಪಿಂಗ್ ಮಾಡೋ ಗಡಿಬಿಡಿಲಿ ಈ ರೀತಿ ಸ್ವಲ್ಪ ಎಡವಟ್ಟು ಮಾಡಿಕೊಂಡೆ.
ನೀನು ಹೇಳ್ದಂಗೆ ನಿಧಾನ ಬಂದ್ಬಿಟ್ಟು
ಹಾಗೆ ಇನ್ನೊಂದು ಡಿಸಪಾಯಿಂಟ್ಮೆಂಟ್ ಏನಾಯಿತು ಅಂದರೆ,
ಹ್ಮ್.
ಆ ಕಡೆ ಇದೆ.
ಕೇಕ್ ಬಂದುಬಿಟ್ಟು ಚೆನ್ನಾಗೇ ಮಾಡಿಕೊಟ್ಟಿದ್ರು, ಬಟ್ ನಾವು ಹೇಳ್ದಂಗೆ, ಬಟ್ ಕಲರ್ ಕಾಂಬಿನೇಷನು ನನಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ಯಾಕೆ ಅಂದರೆ ನಾವು ಬಂದುಬಿಟ್ಟು ಬರೀ ಬ್ಲೂ ಕಲರಲ್ಲಿ ಹೇಳಿದ್ವಿ, ಅವ್ರು ಬಂದುಬಿಟ್ಟು ಕಲರ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಹೋಗಲಿ ಅಟ್ಲೀಸ್ಟ್ ಆ ಡ್ರೆಸ್ ಕಲರಾದರೂ ಬ್ಲೂ ಇದೆಯಾ ಅಂತ ಅಂದ್ಕೊಂಡ್ರೆ ಅದೂ ಇಲ್ಲ, ಅದನ್ನು ಕೂಡ ಚೇಂಜ್ ಮಾಡಿಬಿಟ್ಟಿದ್ರು. ಬಟ್ ಲಾಸ್ಟ್ ಮಿನಿಟಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ.
ಸೊ ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ನಾವು ಎರಡು ಕೇಕ್ನ ಕೊಟ್ಟಿದ್ದರಿಂದ ಅವರು ಕನ್ಫ್ಯೂಸ್ ಆದ್ರ ಏನಂತ ನನಗೆ ಅರ್ಥ ಆಗಲಿಲ್ಲ. ಬಟ್ ಕೇಕ್ ಮಾತ್ರ ಕೇಕ್ ಟೇಸ್ಟ್ ಇರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಕೇಕ್ ಔಟ್ಪುಟ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಕಲರ್ ಕಾಂಬಿನೇಷನ್ ಒಂದು ನನಗೆ ಲೈಕ್ ಆಗಲಿಲ್ಲ. ಲಾಸ್ಟ್ ಮಿನಿಟಲ್ಲಿ ಈ ಥರ ಆಯಿತು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಕಡೆ ಅಡುಗೆಗೆ ನಾನು ಇಲ್ಲಿ ಪ್ರಿಪ್ರೇಷನ್ನ ಮಾಡ್ಕೊತಾ ಇದ್ದೀನಿ, ಹಾಗೆ ಇಲ್ಲಿ ಡೆಕೋರೇಷನ್ ಕೂಡ ಮಾಡ್ಕೊತಾ ಇದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಆಗಲೇ ಹೇಳಿದಾಗೆ ನಾವು ಮನೆಗೆ ಬಂದಾಗಲೇ ಎರಡೂವರೆ ಎರಡು ಮುಕ್ಕಾಲಾಗಿತ್ತು. ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ ಇವಾಗ. ನೋಡ್ತಾ ಇದ್ದೀರಲ್ಲ ಹೇಗೆ ಬಂದಿದೆ ನನ್ನ ಡೆಕೋರೇಷನ್ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಲಾಸ್ಟಲ್ಲಿ ನಾನು ಇದರ ಫುಲ್ ಡೆಕೋರೇಷನ್ ಹೇಗೆ ಬಂದಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ವಾಚ್ ಮಾಡ್ತಾಯಿರಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳು, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ನಾನು ಕ್ರಿಯೇಟ್ ಮಾಡಿ ಹಾಕ್ತೀನಿ ಅಂತ ಹೇಳ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ಆದಷ್ಟು ರಾ ಆಗೇ ಇಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮಗೆ ಈ ರೀತಿ ರಾ ಆಗಿರೋ ಅಂಥ ವಿಡಿಯೋಗಳು ಇಷ್ಟ ಆಗುತ್ತಾ ಅನ್ನೋದನ್ನು ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ವಿಡಿಯೋ ನೋಡ್ತೀರಾ ಅಲ್ವಾ, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ನನಗೆ ಮತ್ತೆ ಬೇರೆ ವಿಡಿಯೋ ಮಾಡೋದಕ್ಕೆ ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ.
ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಗೆ ರೆಡಿಯಾಗಿದ್ದೆ, ನನ್ನ ಮಗಳು ಹೇಗೆ ರೆಡಿಯಾಗಿದ್ಲು, ಹಾಗೆ ನನ್ನ ಹಸ್ಬೆಂಡ್ ಹೇಗೆ ರೆಡಿಯಾಗಿದ್ದರು, ಮನೆಗೆ ಯಾರೆಲ್ಲ ಬಂದಿದ್ದರು ಗೆಸ್ಟ್ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಬಂದಿದ್ದರು, ಅದನ್ನು ಕೂಡ ತೋರಿಸ್ತೀನಿ. ಜಾಸ್ತಿ ಜನನ ಕರೆದಿರಲಿಲ್ಲ, ಮೂರು ಫ್ಯಾಮಿಲಿನ ನಾನು ಕರೆದಿದ್ದೆ.
ಮಾ
ಸರಿ ಬಿಡು, ಆಯ್ತು, ಮಾಡ್ತೀನಿ.
ಅವ್ರನ್ನೂ ಎಲ್ಲರನ್ನೂ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ.
ಮಾ ಏನ್ ಮಾಡ್ತಿದ್ಯಾ? ಹ್ಮ್, ಚೆನ್ನಾಗಿದೆ.
ಮತ್ತು ನಾನು ನಿಮಗೆ
ಹಾಂ, ಸರಿ ಸರಿ, ಆಯ್ತು.
ಹ್ಮ್
ನೆಕ್ಸ್ಟ್ ವ್ಲಾಗ್ ಅಂದರೆ ಬರ್ಡೇ ವ್ಲಾಗಲ್ಲಿ ಸಿಗ್ತೀನಿ.
ಏಳು ಗಂಟೆಗೆ ಮನೆ ತಗೊಂಡ್ಬಿಡು. ಮನೆ ತಗೊಂಡ್ಬಿಡು ಏಳು ಗಂಟೆಗೆ. ಏಳು ಗಂಟೆಗೆ ಮನೆ ತಗೊಂಡ್ಬಿಡು ಅಂದೆ.
ನೋಡು ಮಮ್ಮಿ,
ಹಾಂ, ಸಾಕು.
it's ನೈಸಾ?
ಹಾಂ ಹಾಂ ಹಾಂ, ನೈಸ್.
ಹ್ಮ್.
ಇಲ್ಲಿಗೆ ನನ್ನ ಬರ್ಡೇ ಪ್ರಿಪ್ರೇಷನ್ ವ್ಲಾಗ್ನ ನಾನು ಮುಗಿಸ್ತೀನಿ.
ಸೂಪರ್. ಏನ?
ಮತ್ತು ನಾನು ನಿಮಗೆ ಬರ್ಡೇ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ.
ಹಾಂ, ನಿನ್ನ ಮಗಳೇ ಏನಿಲ್ಲ.
Take care, bye bye.